ಕೂಡ 2024 ಮುಗಿತಾ ಇದೆ, ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷ ಹರ್ಷದಿಂದ ನೀವೆಲ್ಲ ಸ್ವಾಗತವನ್ನ ಮಾಡೋಣ. ನಿಮ್ಮೆಲ್ಲರೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ವರ್ಷದ ಕೊನೆಯ ಕಾರ್ಯಕ್ರಮ ನಂದು ಅವರೇ ಮೇಳದಲ್ಲಿ. ಸೊ ನಾವು ಕಳೆದ ವರ್ಷದಿಂದ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವರು ಬಂದು ನನಗೆ ಈ ನಮ್ಮ ಸಂಸ್ಕೃತಿ ನಾವು ಬೆಳೆಸ್ತಾ ಇದ್ದೇವೆ ಬಹಳ ವರ್ಷಗಳಿಂದ ಅಂತ ಹೇಳಿ ತಿಳಿಸಿದ್ರು. ಈ ವರ್ಷ ನಾನೇ ಬರಬೇಕು ಅಂತ ಹೇಳಿ ಬಹಳ ಸಂತೋಷದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಹೋದ ವರ್ಷನೂ ಬಂದು ಎರಡು ದೊಡ್ಡ ಡಬ್ಬ ಕೊಟ್ಟಿದ್ರು ನನಗೆ ತಿನ್ನಿ ಅಂತ. ಈ ವರ್ಷನೂ ಕೊಟ್ಟರು. ಕಾರಲ್ಲಿ ಇಟ್ಕೊಂಡಿದ್ದೆ, ತಿಂದು ರುಚಿ ನೋಡಿದೆ. ನೋಡ್ಬಿಟ್ಟು ಇದಕ್ಕೆ ಹೋಗ್ಲೇಬೇಕು ಅಂತ ಹೇಳಿ ಬಹಳ ಪ್ರೀತಿಯಿಂದ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಮೊನ್ನೆ ಬರಬೇಕಾಗಿತ್ತು, ಆವತ್ತೇ ಮನಮೋಹನ್ ಸಿಂಗ್ ಅವರ ಒಂದು ಅಂತಿಮ ಸಂಸ್ಕಾರ ಇತ್ತು. ಆ ದೃಷ್ಟಿಯಿಂದ ನಾನು ಅವತ್ತು ದೆಹಲಿಗೆ ಹೋಗ್ಬೇಕಾದ್ರಿಂದ ಬಂದು ಉದ್ಘಾಟನೆ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಕೂಡ ಗೌರ್ಮೆಂಟ್ ಕಾರ್ಯಕ್ರಮದಲ್ಲಿ ನಾವು ಯಾವುದೂ ಪಾರ್ಟಿಸಿಪೇಟ್ ಮಾಡಂಗಿಲ್ಲ, ಆದರೆ ಇದೊಂದು ಖಾಸಗಿ ಕಾರ್ಯಕ್ರಮ. ಆ ದೃಷ್ಟಿಯಿಂದ ಇವತ್ತು ಬಂದು ವಾಸವಿ ಕಾಂಡಿಮೆಂಟ್ಸ್ ಅವರು, ನಮ್ಮ ಗೀತಾ ಶಿವಕುಮಾರ್ ಅವರು, ಸ್ವಾತಿ ಅವರು ಏನು ಏರ್ಪಾಟ್ ಮಾಡಿದ್ದಾರೆ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಅವರೇ ಮೇಳವನ್ನ ನಮ್ಮ ರೈತರ ಬದುಕಿನ ಒಂದು ಉತ್ತಮವಾದಂಥ ಭವಿಷ್ಯ ನಿರ್ಮಾಣ ಮಾಡಬೇಕು ಅಂತ ಹೇಳಿ, ಇದು ವಿಶೇಷವಾಗಿ ಮಾಗಡಿ ಅವರೇ ಅಂತಂದ್ರೆ ಇದು ಬಹಳ ಸೊಗಡು. ನಾನು ನಮ್ಮ ಜಿಲ್ಲೆಯಲ್ಲಿ ಕನಕಪುರದಲ್ಲೂ ನಾನು ಅವರೇ ಬೆಳಿತೀವಿ, ನಾವು ಬೆಳಿತೀವಿ. ನಮ್ದಕ್ಕಿನ್ನ ಮಾಗಡಿದು ಬಹಳ ವಿಶೇಷವಾದ್ದು. ಆ ಭೂಮಿಲಿ ಬೆಳೆಯುತ್ತದ್ದು, ಒಂದೊಂದು ಭೂಮಿಲಿ ಒಂದೊಂದು ರೀತಿ ಇರ್ತದೆ. ಹಂಗೆ ಆ ಭಾಗದ ರೈತರು ಕೂಡ ಎಲ್ಲ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಯುವರಾಜ್ ಅವರು ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ಗೋವಾ ದ್ವಾರಕಾನಾಥ್ರವರು ಕೂಡ ಫೋನ್ ಮಾಡಿ ಅವರು ಬರಲೇಬೇಕು ಅಂತೇಳಿ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಇವತ್ತು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಎಲ್ಲ ಕಾಳುಗಳಿಗೆ ಒಂದು ದೊಡ್ಡ ರಾಜ ಅಂದ್ರೆ ಅವರೇ ರಾಜ, ಅವರೇ ಕಾಳು, ಬಹಳ ವಿಶೇಷವಾದ್ದು. ಸೊ ಇಲ್ಲಿ ಬಹಳ ರುಚಿ ರುಚಿಯಾದಂತ ನಮ್ಮ ಬಾಯಿಗಳಿಗೆ ನೆಮ್ಮದಿ. ನಿನ್ನೆ ರಾತ್ರಿ ಫ್ಲೈಟ್ ಅಲ್ಲೂ ತಿಂದೆ, ಅದು ಯಾರು ಕೊಟ್ಟಿರೋ ಗೊತ್ತಿಲ್ಲ. ಆ ಕಡೆಯಿಂದ ಬರ್ಬೇಕಾದ್ರೆ ನನಗೆ ಫ್ಲೈಟ್ ಅಲ್ಲಿ ಒಂದು ಡಬ್ಬದಲ್ಲಿ ಕೊಟ್ರು ನನಗೆ. ಸೊ ಬರ್ಬೇಕಾದ್ರೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಅವರೇ ಕಾಳನ್ನ ತಿನ್ಕೊಂಡು ಬಂದೆ. ನಮ್ಮ ಮನೇಲಿ ರೆಗ್ಯುಲರ್ ಆಗಿ ನಾವು ಮಾಡ್ತಾ ಇರ್ತೀವಿ ಸೊಪ್ಪು, ಅವರೆಕಾಳು ರೆಗ್ಯುಲರ್ ನಮ್ಮ ಮನೇಲಿ. ಮೊದ್ಲಾದ್ರೆ 3 ತಿಂಗಳು ಇತ್ತಿತ್ತು ಈ ಚಳಿಲಿ.
ಈಗ ಇಡೀ ವರ್ಷ ಒಳ್ಳೆ ವ್ಯಾಪಾರ ವ್ಯವಹಾರ ಆಗೋದ್ರಿಂದ ಇಡೀ ವರ್ಷ ಸಿಗ್ತದೆ. ಸೊ ಒಳ್ಳೆ ಕೆಲಸ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವ್ರು ಮಾಡಿದಿರಿ. ನಿಮ್ಗೆ ಶುಭವಾಗ್ಲಿ. ನಿಮ್ಮ ಸ್ವಂತಕ್ಕೆ ನೀವು ಮಾಡ್ಕೊಳ್ತಾ ಇಲ್ಲ, ನೀವು ಈ ರಾಜ್ಯ, ಈ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ರೈತರ ಬದುಕು, ಇದನ್ನೆಲ್ಲ ಉಳಿಸ್ಲಿಕ್ಕೋಸ್ಕರ ಇವತ್ತು ನೀವು ಮಾಡ್ತಾ ಇದ್ದೀರಿ. ನಿಮ್ಗೆ ಶುಭವಾಗ್ಲಿ, ಯಶಸ್ಸಾಗ್ಲಿ. ನಾನು ಒಂದು ಮಾತ್ರ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ನೀವು ಮಾಡ್ತಾ ಇರೋಂಥ ಒಂದು ಪವಿತ್ರವಾದಂತ ಕೆಲಸ, ನಿಮ್ಮ ಜೊತೆ ಈ ಡಿ.ಕೆ. ಶಿವಕುಮಾರ್ ಮತ್ತು ನಮ್ಮ ಸರ್ಕಾರ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.